Audio Jungle. Audio Jungle.
ಶಿವಣ್ಣ ಬಿಡಿದಾರೆ ಬಿಡ್ತೀನಿ. ಹೌದಾ? ಫೋಟೋ. ಫೋಟೋ ತೆಗೆದಿನ ಫೋಟೋ ಜಾಗದವು.
ಅಷ್ಟು ಪ್ರಮಾಣ ಇಲ್ಲ ಅದು.
ಡೆಡ್ ಸ್ಟೋರೇಜ್ನಿಂದ ಕುಡಿಯೋ ನೀರಿಗಾಗಿ ನೀರು ಎತ್ತುತ್ತಾ ಇದ್ದೇವೆ. ಅದು ಇನ್ನೊಂದು 4-5 ದಿವಸ ಅಥವಾ ಒಂದು ವಾರ ನೀರು ಸಾಕಾಗ್ಬೋದೇನೋ, ಒಂದು ದಿವಸ ಹೆಚ್ಚು ಕಡಿಮೆ. ಸಾಧ್ಯವಾದ ಮಾನವೀಯ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. 13 4 ಇಂಚಿನ ಪಂಪ್ಗಳು ಸತತವಾಗಿ ಡೆಡ್ ಸ್ಟೋರೇಜ್ನಿಂದ ನಮ್ಮ ಗದಗ ಕುಡಿಯೋ ನೀರಿನ ಲಿಫ್ಟಿಂಗ್ ಪಾಯಿಂಟ್ಗೆ ಕಳಿಸ್ತಾ ಇವೆ. ಹಿಟಾಚಿ ಒಂದನ್ನು ತರಿಸಿ ಇನ್ನೂ ದೊಡ್ಡ ಪ್ರಮಾಣದೊಳಗೆ ಸ್ವಲ್ಪ ಕೆನಲ್ ಮಾಡೋದ್ರ ಮೂಲಕ ಡೆಡ್ ಸ್ಟೋರೇಜ್ ಕೊನೆಯವರೆಗೂ ಸಹಿತ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ನೀರು ಕೊರತೆ ಭಾಳ ಇದೆ. ಭದ್ರಾದಿಂದ ನೀರು ಬಿಡಿಸುವಂಥ ಪ್ರಯತ್ನ ಒಂದು ಕಡೆ ನಡೆದಿದ್ದರೆ, ಈಗ ಇದ್ದ ಡೆಡ್ ಸ್ಟೋರೇಜನ್ನು ಉಪಯೋಗಿಸುವಂಥ ಪ್ರಯತ್ನ ಇನ್ನೊಂದು ಕಡೆ ಇದೆ. ಒಟ್ಟಾರೆ ನೀರನ್ನು ಮಿತವಾಗಿ ಬಳಸೋದು ಅನಿವಾರ್ಯದ ಪರಿಸ್ಥಿತಿ. ದಯಮಾಡಿ ನೀರು ಮಿತವಾಗಿ ಬಳಸಿ. ನೀರನ್ನು ಯಾವುದೇ ಕಾರಣಕ್ಕೆ ನೀವು ವೇಸ್ಟ್ ಮಾಡಬೇಡ್ರಿ, ಆದಷ್ಟು ಪ್ರಯತ್ನ ಮಾಡ್ತೀವಿ. ಮಳೆ ನಮಗೆ ಸೂಕ್ತ ಪರಿಹಾರ ನೀಡಬೇಕಾಗಿದೆ. ಆ ವರುಣನಲ್ಲಿ ಪ್ರಾರ್ಥನೆ ಮಾಡೋಣ.
ಕೇವಲ 4-5 ದಿನಕ್ಕಾಗೋಷ್ಟು ನೀರನ್ನು ಮಾತ್ರ ಅಂತಾರೆ. ಮುಂದೆ ಇದೇ ರೀತಿ ಕಂಟಿನ್ಯೂ ಆದರೆ ಹೆಂಗೆ ಪರಿಸ್ಥಿತಿ?
ಅಲ್ಲ, ಒಂದು ವಾರ ಆಗ್ಬೋದು, 10 ದಿವಸ ಆಗ್ಬೋದು. ಸಣ್ಣ ಪುಟ್ಟ ಏನಾರ ಮಳೆ ಆತಂದ್ರೆ ಹರಿದು ಬರ್ಬೋದು. ಮೀನ್ವೈಲ್ ನಮ್ಮ ಬೋರ್ವೆಲ್ಗಳನ್ನೆಲ್ಲ ರೀಆಪರೇಟ್ ಮಾಡೋದಕ್ಕೆ, ಅದರ ಜೊತೆಗೇ ಅವೆಲ್ಲ ಎಲೆಕ್ಟ್ರಿಫೈ ಮಾಡೋದಕ್ಕೆ ಒಂದು ತುರ್ತಾಗಿ ಎಮರ್ಜೆನ್ಸಿ ಮೇಲೆ ಅವುಗಳನ್ನು ಪ್ರಾರಂಭಿಸುವಂಥ ಕ್ರಮ ನಮ್ಮ ಗದಗದಲ್ಲಿ ಹಾಗೂ ಗದಗ ತಾಲೂಕಿನ ಮಟ್ಟಕ್ಕೆ ಅಥವಾ ಗದಗ ಜಿಲ್ಲೆ ಮಟ್ಟಕ್ಕೆ ಎಲ್ಲಿ ಮೋಟ್ರು ಗೀಟ್ರು ಸುಟ್ಟು ನೀರು ನಿಂತಿದೆ, ಈಗ ನಮ್ಮ ಗ್ರಾಮಾಂತರ ಭಾಗಕ್ಕೆ ನೀರು ನಿಂತಿದೆ, ಅದನ್ನು ಸಹಿತ ತಕ್ಷಣ ರಿಪೇರಿ ಮಾಡೋದಕ್ಕೆ ಏನು ಮಾಡಬೇಕು ಶಿವಮೊಗ್ಗ ಕಳಿಸಿ ಅದು ಆಗ್ತಾಯಿದೆ.
ಈ ಬೇರೆ ಡ್ಯಾಮಿಂದ ಏನಾದರೂ ಇಲ್ಲಿಗೆ ಸಿಂಕಲ್ರಿಗೆ ತರುವಂಥ ವ್ಯವಸ್ಥೆ.
ಭದ್ರಾದಿಂದ ಕೂಡ ಏನೋ ನೀರು.
ಭದ್ರಾದಿಂದ ನೀರು ಬಿಡುಗಡೆ ಮಾಡೋದಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಈ ಕುಡಿಯೋ ನೀರಿನ ಸಮಸ್ಯೆ ಕಾರಣ ಒಂದು ತುರ್ತಾಗಿ ಕ್ಯಾಬಿನೆಟ್ ಸಭೆಯನ್ನು ಕರಿಬೇಕು ಅಂತ ಒತ್ತಾಯ ಮಾಡಿದ್ದೀವಿ.